ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರಿನ ಕಲಾಮಂದಿರದಲ್ಲಿ ಬುಧವಾರ ನಡೆದ ಹಿಂದೂ ಜಾಗೃತ ವೇದಿಕೆ ಸಮಾವೇಶವನ್ನು ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉದ್ಘಾಟಿಸಿದರು. ವಿಜಯನಗರ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದ ಸಮಾರಂಭದಲ್ಲಿ ಹಿರಿಯ ವಕೀಲರಾದ ಹರೀಶ್ ಕುಮಾರ್ ಹೆಗ್ಡೆ, ಲಾ ಗೈಡ್ ಎಚ್.ಎನ್. ವೆಂಕಟೇಶ್, ಹಿಂದೂ ಜಾಗೃತ ವೇದಿಕೆಯ ಅಧ್ಯಕ್ಷರಾದ ಮಲ್ಲೇಶ್, ಶ್ರೀನಿವಾಸ್ ಸೇರಿದಂತೆ ಇನ್ನಿತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಹುಲಿ ಅಂತಿದ್ರು. ಇಡೀ ಕರ್ನಾಟಕದ, ಅಖಂಡ ಕರ್ನಾಟಕದ ಹುಲಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ರವರೇ ಹಾಗೂ ಈಗ ತಾನೇ ಭಾಷಣ ಮಾಡಿದಂಥ ಭಾಷಣ ಸ್ವಾಮೀಜಿಯವರೇ, ಖ್ಯಾತ
ಜಾಗೃತಿ ಹಿಂದೂ ಜಾಗೃತ ವೇದಿಕೆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಬಾಸ್ಮಾನ್ ಸ್ವಾಮೀಜಿ ಅವರಿಗೂ, ಸಂಸ್ಥಾಪಕ ಅಧ್ಯಕ್ಷರು, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ವಿಜಯನಗರ, ಮೈಸೂರು, ಇವರನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೋಬೇಕು ಅಂತಂದಾಗ ಈ ಕಾರ್ಯಕ್ರಮಕ್ಕೆ ಮೊಳಪಟ್ಟು ಬಂದಿದ್ದಾರೆ. ಅವರಿಗೆ ವೇದಿಕೆ ಮೂಲಕ ಮತ್ತು ವೇದಿಕೆ ಸಂಚಾರದ ಮೂಲಕ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸುದಿನ ಆಗಿರ್ತಕ್ಕಂಥ ನನ್ನ ಭಾವನೆ ಉಂಟಾಗಿದೆ. ಬಸವನಗೌಡ ಪಾಟೀಲ್ ಯತ್ನಾಳರ ಮಾತನ್ನು ಕೇಳೋದಕ್ಕೆ ಒಂದು ಸಂತೋಷವಾಗಿರ್ತಕ್ಕಂಥ, ಅವರು ಆಡ್ತಕ್ಕಂಥ ಒಂದೊಂದು ಮಾತು ಕೂಡ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಮಾತುಗಳು. ಈ ಮಹಾನುಭಾವರ ಪಾದಪೀಠದಲ್ಲಿ ಕರ್ನಾಟಕದ ಕಲಾಮಂದಿರದಲ್ಲಿ ಉತ್ತೇಜಕಾರಿಯಾಗಿರ್ತಕ್ಕಂಥ ಧಾರ್ಮಿಕ ಸಂಘಟನೆಯಾಗಿರ್ತಕ್ಕಂಥ ಈ ಮಹತ್ತರವಾದ ವೇದಿಕೆ ಅತ್ಯದ್ಭುತವಾಗಿದೆ ಎಂಬತಕ್ಕಂಥ ಭಾವನೆ. ಎರಡನೆಯದಾಗಿ, ಧಾರ್ಮಿಕ ಸಮೃದ್ಧಿಯಲ್ಲಿ ಬೆಳೆದಿರ್ತಕ್ಕಂತಹ ನಾವು ಈ ವೇದಿಕೆಯಲ್ಲಿ ಹತ್ತಿ ಎರಡು ಮಾತನ್ನು ಆಡಬೇಕು ಅಂತಂದರೆ ಮೂರು ಜನ ಯತಿವರ್ಯರು ನಾನು ಮುಖ್ಯವಾಗಿರ್ತಕ್ಕಂಥವ್ರು. ನಡೆದಾಡತಕ್ಕಂಥ ದೇವರು ಎಂಬತಕ್ಕಂಥ ಖ್ಯಾತಿ ನಮ್ಮದು, ನಮ್ಮನ್ನು ಬಿಟ್ಟು ಹೋಗಿ ಆತ್ಮೀಯರಾಗಿರ್ತಕ್ಕಂತಹ ಸಿದ್ಧಗಂಗಾ ಮಹಾಸ್ವಾಮಿಗಳು.
ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ಸುತ್ತೂರು ಕ್ಷೇತ್ರದ ರಾಜೇಂದ್ರ ಮಹಾಸ್ವಾಮಿಗಳು, ಈ ಮೂರು ಯತಿವರ್ಯರು ನಮ್ಮನ್ನು ಬೆನ್ನು ತಟ್ಟಿ ಬೆಳೆಸಿ ಈ ವೇದಿಕೆಗೆ ಎರಡು ಮಾತನ್ನು ಹೇಳಬೇಕು ಎಂಬತಕ್ಕಂಥ ದೃಷ್ಟಿಯಿಂದ ಮಾತಿನ ಸ್ಪಷ್ಟತೆಯನ್ನು ಕಂಡು ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥವ್ರನ್ನ ಈ ವೇದಿಕೆಯಲ್ಲಿ ನಾನು ಸ್ಮರಿಸಬೇಕಾಗಿರ್ತಕ್ಕಂಥ ಒಂದು ಆತ್ಮಸಾಕ್ಷಿ. ಈ ವೇದಿಕೆ ಧರ್ಮ ಸಮೃದ್ಧಿಯ ವೇದಿಕೆ ಆಗಿರಬೇಕು. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ವೇದಿಕೆ ನಾನು ಕುವೆಂಪುರವರನ್ನ ನಾನು ನೆನೆಯಬೇಕಾಗಿರ್ತಕ್ಕಂಥ ಆತ್ಮಸಾಕ್ಷಿ. ನಾವು ವಿಶ್ವವಿದ್ಯಾಲಯದ ಮೆಟ್ಟಿಲನ್ನು ಹತ್ತಿದ್ದೇವೆ, ಬೇಕಾದಷ್ಟು ಡಿಗ್ರಿಗಳನ್ನು ಸಂಪಾದನೆ ಮಾಡಿದ್ದೇವೆ, ನಾಡೋಜ ಪ್ರಶಸ್ತಿಯನ್ನು ಪಡೆದಿದ್ದೇವೆ. ಇಷ್ಟೆಲ್ಲ ಪ್ರಶಸ್ತಿ ಪಡೆಯಬೇಕಾದರೆ ಯಾವುದೋ ಒಂದು ಸಾಹಿತಿ, ಚಿಂತಕ ಎಲ್ಲರೂ ಕೂಡ ನಮ್ಮ ಹೃದಯ ಸ್ಪರ್ಶಿಯಾಗಿ ನಡೆಸ್ತಕ್ಕಂಥ ಅದರಲ್ಲೂ ಕುವೆಂಪುರವರನ್ನು ನಾನು ಮನಸಾರ ಸ್ಮರಿಸ್ತೇನೆ. ನಾಡಗೀತೆಯನ್ನು ಹಾಡ್ತಾರೆ, ಭಾರತೀಯ ಜನನೀಯ ತನುಜಾತಿ ಎಂಬತಕ್ಕಂಥ ಮಾತನ್ನು ಹೇಳ್ತಾರೆ. ಮುಂದುವರೆದು ರಾಮಾಚಾರ್ಯರಾಗಲಿ, ಶಂಕರಾಚಾರ್ಯರಾಗಲಿ, ಮಧ್ವಾಚಾರ್ಯರಾಗಲಿ, ಮಹಾವೀರರಾಗಲಿ, ಬುದ್ಧರಾಗಲಿ, ಸಿದ್ಧರಾಗಲಿ ಎಲ್ಲವನ್ನೂ ಕೂಡ ಆ ಮಹಾನುಭಾವರು ಹೇಳಿದ್ದಾರೆ. ಪ್ರತಿನಿತ್ಯವೂ ಕೂಡ ಪ್ರಾತಸ್ಮರಣೀಯ ಆ ನಾಡಗೀತೆ. ಈ ನಾಡಗೀತೆ ಒಂದು ತಿಳಿದಿದ್ದರೆ ಈ ಇವತ್ತಿನ ಹಿಂದೂ ಜಾಗೃತ ವೇದಿಕೆ ನಾವು ಏನು ಇವತ್ತು ಆರಂಭ ಮಾಡ್ತಾ ಇದ್ದೇವೆ, ದೀಪವನ್ನು ಹತ್ತಿಸ್ತಾ ಇದ್ದೇವೆ, ಅದು ಭಾರತೀಯ ಸನಾತನ ಪರಂಪರೆ ಎಂಬತಕ್ಕಂಥದ್ದನ್ನು ನಾವು ಸೂಚನೆ ಮಾಡ್ತಾ ಇದ್ದೇವೆ. ಭಾರತೀಯ ಪರಂಪರೆಯಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಋಷಿಗಳ ಪರಂಪರೆ, ಮುನಿಗಳ ಪರಂಪರೆ, ವಚನಕಾರರ ಪರಂಪರೆ, ಸಂಸ್ಕೃತಿಯ ಪರಂಪರೆ, ಕಲೆಯ ಪರಂಪರೆ. ಇದು ಭಾರತ ದೇಶದ ಪರಂಪರೆ. ನಾವೆಲ್ಲ ಭಾರತೀಯರಾಗಿದ್ದೇವೆ. ಭಾರತೀಯರಲ್ಲಿ ಬೇಕಾದಷ್ಟು ಧರ್ಮಗಳಿವೆ. ಆದರೆ ಹಿಂದೂ ಧರ್ಮ ಎಂಬತಕ್ಕಂಥದ್ದು ಯಾವ ಧರ್ಮವನ್ನು ಕೂಡ ಇಲ್ಲಿಯವರೆಗೆ ತ್ಯಜಿಸಿಲ್ಲ. ಮಹತ್ತರವಾಗಿರ್ತಕ್ಕಂಥ ಧರ್ಮ ಹಿಂದೂ ಧರ್ಮ. ಅದರಲ್ಲಿ ಹೇಳ್ತಕ್ಕಂಥ ಸನಾತನ ಪರಂಪರೆಯಲ್ಲಿ ಸಮಾನೈವ ಆಕೂತಿ, ಸಮಾನ ಹೃದಯಾನಿವ, ಸಮಾನ ವಸ್ತ್ರಮಾನ. ನಾವು ಎಲ್ಲರೂ ಕೂಡ, ಎಲ್ಲ ಧರ್ಮೀಯರು ಕೂಡ ಸಮಾನತೆಯನ್ನು ಇಟ್ಟುಕೊಂಡು ಬದುಕಬೇಕು ಎಂಬತಕ್ಕಂಥ ಮಾತನ್ನ ವೇದಗಳು ಹೇಳುತ್ತಾರೆ. ಇದು ಭಾರತೀಯ ಪರಂಪರೆ, ಸನಾತನ ಪರಂಪರೆ, ಕಲೆಯ ಪರಂಪರೆ, ಸಂಸ್ಕೃತಿಯ ಪರಂಪರೆ, ಪ್ರೀತಿಯ ಪರಂಪರೆ, ವಿಶ್ವಾಸದ ಪರಂಪರೆ, ಉಡುಗೊರೆಯ ಪರಂಪರೆ. ಈ ಹಿಂದೂ ಧಾರ್ಮಿಕ ಸಮೃದ್ಧಿ ವೇದಿಕೆಯಲ್ಲಿ ನಾವು ಇವತ್ತು ವೇದಿಕೆಯನ್ನು ಏನು ಹಂಚಿಕೊಂಡಿದ್ದೇವೆ, ಆ ಸಮಾನತೆ ಎಂಬತಕ್ಕಂಥದ್ದು ಆತ್ಮಸ್ವರೂಪಕ್ಕೆ, ಜ್ಞಾನ ಸ್ವರೂಪಕ್ಕೆ ಜಾತೀಯತೆ, ಮತೀಯತೆ ಎಂಬುದರಿಂದ ಇಲ್ಲ ಎಂಬತಕ್ಕಂಥದ್ದನ್ನು ಈ ವೇದಿಕೆಯನ್ನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಆತ್ಮ ಎಂಬ ಶಬ್ದಕ್ಕೆ ಲಿಂಗಭೇದ ಇಲ್ಲ, ಜಾತಿ ಭೇದ ಇಲ್ಲ. ಅದಕ್ಕೆ ನಾವೆಲ್ಲ ಹಿಂದೂಗಳಾಗಿರ್ತಕ್ಕಂಥ ಕೈಯನ್ನು ಹೀಗೆ ಮುಗಿತೇವೆ.
ಈ ಕಿರುಬೆರಳು ಏನು ತೋರಿಸುತ್ತೆ, ನೀನು ಬೇರೆ ಅಲ್ಲ. ಈ ಹೆಬ್ಬೆರಳು ಏನು ತೋರಿಸುತ್ತೆ, ನಾನು ಬೇರೆ ಅಲ್ಲ ಎಂಬತಕ್ಕಂಥ ಭಾವನೆ. ನಾವೆಲ್ಲ ಕೈಯನ್ನು ಹೀಗೆ ಮುಗಿಯುತ್ತೇವೆ. ಇದು ಹಿಂದೂ ಸಂಸ್ಕೃತಿ, ಧಾರ್ಮಿಕ ಪರಂಪರೆಯ ಹಿಂದೂ ಧರ್ಮ ಏನು ಹೇಳ್ತಾ ಇದೆ, ಋಷಿಗಳ ಪರಂಪರೆ ಏನು ಹೇಳ್ತಾ ಇದೆ, ಮುನಿಗಳ ಪರಂಪರೆ ಏನು ಹೇಳ್ತಾ ಇದೆ. ಇವತ್ತು ಪಾಶ್ಚಾತ್ಯ ನಮ್ಮ ಸಂಸ್ಕೃತಿಯನ್ನು ನೋಡ್ತಕ್ಕಂಥ ಸ್ಥಿತಿಯನ್ನು ನಾವು ಹೋಗ್ತಾ ಇದ್ದೇವೆ. ಇದಕ್ಕೆ ಯಾವುದೂ ಕೂಡ ಚ್ಯುತಿ ಬರದೇ ಇರತಕ್ಕಂಥ ದೃಷ್ಟಿಯಿಂದ ನಾವು ಸಂಕಲ್ಪ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ. ಆದರೆ ಪ್ರತಿನಿತ್ಯವೂ ಕೂಡ ನಾವು ಏನು ಹೇಳ್ತೇವೆ, ದೇವಸ್ಥಾನದಲ್ಲಿ ಪೂಜೆ ಮಾಡಲಿ, ಒಂದು ಮದುವೆ ಸಮಾರಂಭಗಳಾಗಲಿ, ಯಾವುದೇ ಸಮಾರಂಭ ಆಗಲಿ, ನೂರ್ಕಾಲಂ ಬಾಳಿಗೆ ಶತಮಾನ ಭವತಿ ಹೇಳ್ತೇವೆ. ಇದು ಅಲ್ಲೇ ಲೋಕಾ ಸಮಸ್ತಾಹ ಸುಖಿನೋ ಭವಂತು ಎಂಬತಕ್ಕಂತಹ ಮಾತನ್ನು ಹೇಳ್ತೇವೆ. ಲೋಕಾ ಸಮಸ್ತಾಹ ಸುಖಿನೋ ಭವಂತು ಎಂಬತಕ್ಕಂತಹ ಮಾತನ್ನು ಹೇಳಬೇಕಾದರೆ ಈ ಧರ್ಮ ಬೇರೆ ಇಲ್ಲ, ಆ ಧರ್ಮ ಬೇರೆ ಇಲ್ಲ. ಹಿಂದೂ ಧರ್ಮದಲ್ಲಿ ಇಟ್ಟಿರ್ತಕ್ಕಂಥ ವಿಶ್ವಾಸ ಏನಂತಂದ್ರೆ ಎಲ್ಲ ಧರ್ಮೀಯರು ಕೂಡ ಸಮಾನವಾಗಿರ್ತಕ್ಕಂಥದ್ದು ಮುಖ್ಯವಾಗುತ್ತದೆ. ಆದರೆ ನಾವು ಕುಡಿಯತಕ್ಕಂತಹ ಗಾಳಿಯಾಗಲಿ, ತಿನ್ನತಕ್ಕಂಥ ಅನ್ನವಾಗಲಿ, ವಾಸಿಸತಕ್ಕಂಥ ಮನೆಯಾಗಲಿ, ಎಲ್ಲವೂ ಕೂಡ ಭಾರತ ಮಾತೆಯ ಕನ್ನಡಾಂಬೆಯ ಕವರ್ನಲ್ಲಿರ್ತಕ್ಕಂಥವು ಮುಖ್ಯವಾಗಿ ಪ್ರಾಶಸ್ತ್ಯವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ ಸಮೃದ್ಧಿಗೆ ಮುಖ್ಯವಾಗಿರ್ತಕ್ಕಂಥ ಪುಷ್ಪಾರ್ಚನೆ ಮಾಡ್ತೇವೆ. ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ತಾಯಿಯನ್ನು ಮೊರೆ ಹೋಗ್ತೇವೆ, ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಮಾತು ಹೇಳ್ತೇವೆ. ಆದರೆ ಈ ವೇದಿಕೆಯಲ್ಲಿ ಕೊನೆಯದಾಗಿ ಒಂದು ಮಾತು ಜ್ಞಾಪಕ ಬರ್ತಾ ಇದೆ. ಏನು ಅಂತಂದರೆ, ಸುಮಾರು 60 ವರ್ಷಗಳ ಹಿಂದೆ ನನ್ನ 10-12ನೇ ವರ್ಷದಲ್ಲಿ ಸಮಾಜ ಪಾಠ ಇತ್ತು. ಆವಾಗ ಪ್ರಶ್ನಾವಳಿಯಲ್ಲಿ ಬರ್ತಾ ಇತ್ತು, ಮೈಸೂರಿನ ಹುಲಿ ಯಾವುದು ಅಂತ. ನಾವು ಬರೀಬೇಕಾದ್ರೆ ಟಿಪ್ಪು ಸುಲ್ತಾನ್ ಅಂತ ಬರೀತಾ ಇದ್ದೇವೆ. ಮುಂದೆ ಚರಿತ್ರೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಭವಿಷ್ಯ ಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ ಹುಲಿ ಯಾವುದು ಹಿಂದಕ್ಕೆ ಅಂತಂದ್ರೆ ಬಸವನಗೌಡ ಪಾಟೀಲ್ ಸಮಾಜದ ಚರಿತ್ರೆಯ ಪುಟವನ್ನ ಸೇರತಕ್ಕಂಥ ಮಹತ್ವದ ಕಾಲದಲ್ಲಿ ಬಂದಿದೆ ಅಂತಕ್ಕಂಥದ್ದನ್ನ ಆತ್ಮೀಯ ವಿಶ್ವಾಸವಾಗಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಮತ್ತು ನಮ್ಮ ಮಕ್ಕಳ ಭವಿಷ್ಯವನ್ನ ಸುರಕ್ಷತೆ ದೃಷ್ಟಿಯಿಂದ ಒಂದು ಭದ್ರವಾದ ಬುನಾದಿಯನ್ನು ಹಾಕೊಳ್ಳಬಲ್ಲ ಅನ್ನುವಂಥ ಒಂದು ನಂಬಿಕೆಯೊಂದಿಗೆ ತಮ್ಮ ಆಶಾಕಿರಣವಾಗಿ ಕೈಕೊಟ್ಟಿರುವಂತಹ ಮಾನನೀಯ ಯತ್ನಾಳ್ಜಿ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವ ಎಲ್ಲ ಮಾತಾ ಭಗಿನಿಯರೇ ಮತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರೇ, ಇಲ್ಲಿ ನಾವಿರುವಂಥದ್ದು ಒಂದು ಕೆಲವು ನೂರು ಜನ ಇರ್ಬೋದು, ಆದರೆ ನಾವೆಲ್ಲರೂ ಸಮಾಜದಲ್ಲಿ ಒಂದು ರೀತಿಯ ಮೊಸರಿದ್ದಾಗಲಿ ಎಪ್ಪಿದ್ದಾಗಲಿ ಒಂದು ಅಂಡೆ ಹಾಲನ್ನ ಮೊಸರು ಮಾಡಬೇಕು ಅಂತಂದ್ರೆ ಅಷ್ಟೇ ಪ್ರಮಾಣದ ಮೊಸರು ಬೇಕಾಗಿಲ್ಲ. ಸ್ವಲ್ಪ ಒಂದು ಕಪ್ಪು ಎಪ್ಪನ್ನು ಹಾಕಿದ್ರೆ ಅಥವಾ ಮೊಸರನ್ನ ಹಾಕಿದ್ರೆ ಇಡೀ ಅಂಡೆ ಹಾಲು ಮೊಸರಾಗಿ ಬಿಡ್ತದೆ. ಅದೇ ಅಂತಹ ಒಂದು ತಾಕತ್ತಿರುವಂತಹ ಪ್ರಮುಖ ಕಾರ್ಯಕರ್ತರು ನಾವೆಲ್ಲ ಸೇರ್ತೀವಿ. ನಮ್ಮೆಲ್ಲರ ಮೇಲೆ ಅತ್ಯಂತ ದೊಡ್ಡ ಹೊಣೆಗಾರಿಕೆ ಇದೆ.
ಇನ್ನು 2-3 ವರ್ಷಗಳ ಕಾಲದಲ್ಲಿ ನಾವೆಲ್ಲರೂ ಅವಿಶ್ರಾಂತವಾಗಿ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಉದ್ದೇಶ ಯಾರೋ ಒಬ್ಬ ವ್ಯಕ್ತಿಯನ್ನ ಸಿಎಂ ಮಾಡೋದು ಅಷ್ಟೇ ಇಲ್ಲ, ಅವರು ನಾವೆಲ್ಲ ಕೆಲಸ ಮಾಡಿ ಯತ್ನಾಳ್ಜಿ ಅವರು ಸಿಎಂ ಆಗ್ತಾರೆ, ಅದರಿಂದ ಅವ್ರಿಗೆ ವೈಯಕ್ತಿಕ ಲಾಭ ಇಲ್ಲ, ಸಿಎಂ ಆಗೋದು ಅಷ್ಟೇ. ಅದೇ ಅವರ ಸಿಎಂ ಆಗಲೇಬೇಕು ಅಂತ ಅದು ಉತ್ಕೃಷ್ಟ ಆಸೆ ಏನಿಲ್ಲ, ಅದು ಇಡೀ ಸಮಾಜ ಅದರ ಅಗತ್ಯ ಇದೆ. ಇವತ್ತು ಇಡೀ ಸಮಾಜ ಒಂದು ರೀತಿಯ ಪರ್ವಕಾಲದಲ್ಲಿ ಟರ್ನಿಂಗ್ ಪಾಯಿಂಟ್ ಬಂದು ನಿಂತಿದೆ. ಇಡೀ ಹಿಂದೂ ಸಮಾಜಕ್ಕೆ ಇರುವಂತ ಒಂದೇ ಜನರೇಷನ್. ಈ ಜನರೇಷನ್ ಏನಾದ್ರು ನಾವು ದುರ್ಬಲರಾದರೆ, ಈ ಜನರೇಷನ್ ನಾವೇನಾದ್ರೂ ಎಚ್ಚೆತ್ತುಕೊಳ್ಳದೇ ಇದ್ರೆ ನಮ್ಮನ್ನು ಆ ಭಗವಂತನು ಸಹ ಉಳಿಸಲಾರ. ಕೇವಲ ಅಭಿವೃದ್ಧಿಯ ಮಂತ್ರ ಮಾತ್ರ ಪಡಿಸ್ತಾ ಇರ್ತೀವಿ. ಒಂದು ನಿಮಗೆ ಜ್ಞಾಪಕ ಇರಲಿ, ಈ ದೇಶವನ್ನ ನೀವು ಸಿಂಗಾಪುರ ಮಾಡಿದಿರಿ, 20 ವರ್ಷ ಸಿಂಗಾಪುರ ಮಾಡಿ. ಆದರೆ ಒಮ್ಮೆ ಹಿಂದೂ ಅಲ್ಪಸಂಖ್ಯಾತರಾದರೆ, ಒಮ್ಮೆ ಮುಸಲ್ಮಾನರು ಬಹುಸಂಖ್ಯಾತರಾದರೆ, ಆ ಸಿಂಗಾಪುರವನ್ನ ಕೇವಲ 5 ವರ್ಷದಲ್ಲಿ ಅವರು ಅಫ್ಘಾನಿಸ್ತಾನ ಮಾಡಿರ್ತಾರೆ. ಅದಕ್ಕೋಸ್ಕರ ಈ ದೇಶಕ್ಕೆ ಬೇಕಾಗಿರುವುದು, ಈ ರಾಜ್ಯಕ್ಕೆ ಬೇಕಾಗಿರುವುದು ಹಿಂದುತ್ವದ ಆಧಾರದ ಮೇಲಿನ ಒಂದು ಅಭಿವೃದ್ಧಿ. ಬರೀ ಅಭಿವೃದ್ಧಿ ಮಾತ್ರ ಅಲ್ಲ, ಹಿಂದುತ್ವದ ಆಧಾರದ ಮೇಲೆ ಅಭಿವೃದ್ಧಿ. ಅಂತಹ ಹಿಂದುತ್ವ ಮತ್ತು ಅಭಿವೃದ್ಧಿ ಎರಡನ್ನೂ ತನ್ನ ಈಗಾಗಲೇ ಪ್ರೂವ್ ಮಾಡಿರುವಂತಹ ಏಕೈಕ ನಾಯಕ ನಮ್ಮ ರಾಜ್ಯದಲ್ಲಿ ಕಾಣ್ತಾ ಇರುವಂತದ್ದು ಶ್ರೀ ಯತ್ನಾಳ್ಜಿ ಅವರು. ಅಭಿವೃದ್ಧಿ ಮತ್ತು ಇದು ಅಭಿವೃದ್ಧಿ ಬಗ್ಗೆ ಮಲ್ಲೇಶ್ವರ ಹೇಳಿದ್ರು, ಬಿಜಾಪುರ ಹೇಗಿದೆ ಅಂತ ಹೇಳಿ. ನಿಮ್ಗೆ ಏನಾದ್ರು ಒಂದ್ಸಲ ಅವಕಾಶ ಸಿಕ್ಕರೆ ಬಿಜಾಪುರಕ್ಕೆ ಹೋಗ್ಬನ್ನಿ, ಅದೇ ನಿಮ್ಗೆ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿಗೆ ಅಧಿಕಾರ ಇಲ್ಲದಿದ್ರೂ ಸಹ ತಾನು ಭ್ರಷ್ಟನಾಗದೇ ಇದ್ರೆ ಒಬ್ಬ ಸಾಧಾರಣ MLA ಒಂದು ತನ್ನ ನಗರವನ್ನ ಹೇಗೆ ಅಭಿವೃದ್ಧಿ ಮಾಡಬಲ್ಲ ಅನ್ನೋದಕ್ಕೆ ನಮಗೆ ವಿಜಯಪುರ ಒಂದು ರೋಲ್ ಮಾಡೆಲ್. ಮತ್ತು ಹಿಂದುತ್ವ ಎಲ್ಲೂ ಎತ್ತರದ ಹಿಂದೂಲಿ, ನಾನು ಹಿಂದೂಲಿ ಅಂತ ಎಲ್ಲೂ ಸಹ ಒಂದು ಮಾತು ಹೇಳಿಲ್ಲ. ತನ್ನಂತ ಹಿಂದೂಲಿ ಅಂತ ಪ್ರಮೋಟ್ ಮಾಡ್ಕೊಂಡೇ ಇಲ್ಲ. ಇಡೀ ಸಮಾಜವನ್ನು ಎತ್ತಿನಿಸ್ತು. ನೀವೆಲ್ಲರೂ ಮಂಡ್ಯದ ಮದ್ದೂರಿನ ಒಂದು ಕಟ್ಟೆ ನೋಡಿರ್ಬೋದು. ಮದ್ದೂರಿನಲ್ಲಿ ಒಂದು ಮುಸಲ್ಮಾನರು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲಿನ ತೋರ್ತಾರೆ. ಕಲ್ತೂರಾದ್ಮೇಲೆ ಎಲ್ಲ ಬಿಜೆಪಿಯ ಮಹಾನ್ ಮಹಾನ್ ನಾಯಕರು ಬರ್ತಾರೆ. ಎಲ್ಲರೂ ಬರಲಿಕ್ಕೆ ಮುಂಚೆ ಒಬ್ಬೊಬ್ಬರು ಪೇಮೆಂಟ್ಗಳು, ಒಬ್ಬೊಬ್ಬರು ನಿನ್ನ ಕೈಯಲ್ಲಿ 100 ರೂಪಾಯಿ ಕೊಡಬೇಕು, ನನ್ನನ್ನು ಹೆಗಲ ಮೇಲೆ ಎತ್ತಿ ಕಳಿಸ್ಬೇಕು ಅಂತ ಒಬ್ಬ ನಾಯಕ, ಒಬ್ಬರಿಗೆ 2 ಲಕ್ಷ ಕೊಡ್ತಾನೆ, ಇನ್ನೊಬ್ಬ 3 ಲಕ್ಷ ಕೊಡ್ತಾನೆ, ಒಬ್ಬರಂತೂ 10 ಲಕ್ಷ ರೂಪಾಯಿ ಕೊಟ್ಟು ನನ್ನನ್ನ ಹೆಗಲ ಮೇಲೆ 1 ಕಿಲೋಮೀಟರ್ ಮೆರವಣಿಗೆ ಮಾಡಬೇಕು. ಅದೆಲ್ಲ ಮುಗೀತು. ಆದ್ರೆ ನಾವು ಅವತ್ತು ಮಧ್ಯಾಹ್ನ 2:45 ಗಂಟೆಗೆ ನಾವು ಘೋಷಣೆ ಮಾಡಿದ್ವಿ, ನಾಳೆ 4 ಗಂಟೆಗೆ ಯತ್ನಾಳ್ಜಿಯವರು ಮಂಡ್ಯಕ್ಕೆ ಬರ್ತಾ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗೋದು, ಬಹುಶಃ ಮದ್ದೂರಿನ ಜನತೆ ಒಬ್ಬರೂ ಸಹ ಯತ್ನಾಳನ್ನು ವೈಯಕ್ತಿಕ ನೋಡೋರೇ ಇಲ್ಲ, ಎಲ್ಲೋ ಟಿವಿ ನೋಡಿರ್ಬೋದು ಅಷ್ಟೇ, ವೈಯಕ್ತಿಕ ಪರಿಚಯ ಇಲ್ಲ, ಸಂಬಂಧ ಇಲ್ಲ. ಅವ್ರು ಯಾರು ಯತ್ನಾಳ್ ಜಾತಿಗೆ ಸೇರಿದವರಲ್ಲ. ಅದು ನಾಳೆ ಬೆಳಗ್ಗೆ ಹೋಗಿ ಅವರೊಂದು ನಮ್ಮ ಶಿಫಾರಸು ಪತ್ರ ಕೊಡಿ ಅಂತ ಹೇಳಿ ಕೆಲಸ ಮಾಡಿಸ್ಕೊಳ್ಳುವಂಥದ್ದು ಅಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಕೇವಲ 24 ಗಂಟೆಯಲ್ಲಿ ಸುಮಾರು 15,000 ರಿಂದ 20,000 ಜನ ಅವರು ಸಮುದ್ರದ ಅಲೆಯ ರೀತಿ ಬಂದು ಸೇರ್ಕೊಂಡ್ರು. ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಸಂದೇಶ ಹೋಯಿತು.
ಅದೇ ಒಬ್ಬ ವ್ಯಕ್ತಿಯಲ್ಲಿ ಅಂತಹ ಆಂತರಿಕ ತಾಕತ್ತಿದ್ರೆ ಆತನ ಯಾರ ನಿರ್ಲಕ್ಷ್ಯ ಮಾಡಿ, ಪಕ್ಷ ನಿರ್ಲಕ್ಷ್ಯ ಮಾಡಿ, ಅಲ್ಲಿಯ ನಾಯಕರು ನಿರ್ಲಕ್ಷ್ಯ ಮಾಡಿ, ಅಥವಾ ವ್ಯವಸ್ಥೆ ನಿರ್ಲಕ್ಷ್ಯ ಮಾಡಿ, ಆದ್ರೆ ಆ ವ್ಯಕ್ತಿಯಲ್ಲಿ ಒಂದು ಅಂತಸತ್ವ ಇದೆ. ಹೇಗೆ ಒಂದು ಸಡನ್ ಆಗಿ ಒಂದು ಪ್ರವರ್ಧಮಾನಕ್ಕೆ ಬರಬಲ್ಲರು ಅನ್ನೋದಕ್ಕೆ ಮಾನನೀಯ ಯತ್ನಾಳ್ಜಿಯವರು ಸಾಕ್ಷಿ. ಇಲ್ಲಿ 2-3 ವರ್ಷಗಳ ಕಾಲ ನಾವೆಲ್ಲರೂ ಅವಿರತವಾಗಿ ಕೆಲಸ ಮಾಡಬೇಕಾಗಿದೆ, ಸಮಾಜದಲ್ಲಿ ಜಾಗೃತಿ ಮಾಡಬೇಕಾಗಿದೆ. ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರಲು ಒಂದು ವ್ಯಕ್ತಿ ಅದು ಮುಖ್ಯಮಂತ್ರಿ ಮಾಡೋದು ಅಷ್ಟೇ ಇದೆ, ನಮ್ಮ ಆಶಯ ಅಲ್ಲ, ಗುರಿಯಲ್ಲ. ಈ ರಾಜ್ಯದಲ್ಲಿ ಒಬ್ಬ ಅತ್ಯಂತ ನಿಷ್ಠುರವಾದಂತ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ, ಅದು ಯಾವುದೇ ಧರ್ಮಕ್ಕಾಗಿರ್ಬೋದು, ಕಾನೂನು ಸುವ್ಯವಸ್ಥೆ ಬಂದ್ರೆ ಧರ್ಮ ಬರೋದಿಲ್ಲ. ಇದು ಹೇಗೆ ಯೋಗಿ ಆದಿತ್ಯನಾಥ್ ಇವತ್ತು ಯಾವುದೇ ಧರ್ಮದ ಮುಲಾಜಿಲ್ಲದೆ ಇವತ್ತು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹುತೇಕ ಮುಸಲ್ಮಾನ ಕ್ರಿಮಿನಲ್ಗಳಾದ್ರಿಂದ ನಮಗೆ ಅವರ ಮೇಲೆ ಹೆಚ್ಚು ಹಲ್ಲೆ ಆಗ್ತಾ ಇದೆ, ಅಥವಾ ಅವರ ಮೇಲೆ ಹೆಚ್ಚು ಕಠಿಣ ಕ್ರಮ ಆಗ್ತಾ ಇದೆ ಅನ್ನಿಸ್ಬೋದು. ಇಡೀ ಒಂದು ವ್ಯವಸ್ಥೆಯನ್ನು ಕ್ಲೀನ್ ಮಾಡುವಂತ ಮುಂದಿನ ಪೀಳಿಗೆ, ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅತ್ಯಂತ ಶಾಂತಿಯುತವಾಗಿ, ಒಂದು ಸೌಹಾರ್ದವಾಗಿ, ಒಂದು ಉತ್ತಮ ಪರಿಸರದಲ್ಲಿ ಉತ್ತಮ ನಾಗರಿಕರಾಗಿ ಜೀವನ ಮಾಡಬೇಕು ಅಂತಂದ್ರೆ ಯತ್ನಾಳ್ಜಿ ಅಂತ ವ್ಯಕ್ತಿಗಳು ಮುಖ್ಯಮಂತ್ರಿಗಳಾಗಬೇಕು. ಇನ್ನಷ್ಟು 20 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರೆ ನಮ್ಮ ರಾಜ್ಯ ಇನ್ನೊಂದು 50-60 ವರ್ಷಗಳ ಕಾಲಕ್ಕೆ ಯಾವುದೇ ಯೋಚನೆ ಇಲ್ಲದೆ ಒಂದು ಭದ್ರ ಭರವಸೆಯನ್ನು ಹಾಕುತ್ತಾರೆ. ಭಗವಂತ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮೆಲ್ಲರ ಆಶಯದಿಂದ 2028ಕ್ಕೆ ಅವರ ಮುಖ್ಯಮಂತ್ರಿಯಾಗಿ ಬರುವಂತ ಭಾಗ್ಯ ನಮಗೆಲ್ಲರಿಗೂ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಭಾರತ್.
ಅವಶ್ಯಕತೆ ಈ ದೇಶಕ್ಕಿದೆ. ಏಕೆಂದ್ರೆ ಸನಾತನ ಧರ್ಮ ಇವತ್ತು ಅಳಿವಿನ ಅಂಚಿನಲ್ಲಿದೆ. ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಅಂಥವ್ರ ಅವಶ್ಯಕತೆ ಈ ದೇಶಕ್ಕಿರೋದ್ರಿಂದ ಯತ್ನಾಳ್ ಮುಖ್ಯವಾಗಿ ಎದ್ದು ಕಾಣ್ತಾರೆ. ಆ ನಿಟ್ಟಿನಲ್ಲಿ ಇದು ಅವಶ್ಯಕತೆ ಇದೆ. ಈಗ ಅನ್ಯ ಧರ್ಮದವರು ಡಾಕ್ಟರ್ಸ್ ಆಗಿದ್ದಾರೆ, ಅಂಥವರೆಲ್ಲ ಏನ್ ಮಾಡ್ತಿದ್ದಾರೆ? ಬಾಂಬ್ ಬ್ಲಾಸ್ಟ್ ಮಾಡೋದು ಅಂತ ನಿರತರಾಗಿದ್ದಾರೆ. ಅದನ್ನ ತಡೆ ಹಿಡಿಬೇಕು ಮತ್ತೆ ಅವ್ರನ್ನ ಹೊರಗಡೆ ಇಡಬೇಕು ಅಂತಂದ್ರೆ ಇಂಥವರ ಅವಶ್ಯಕತೆ ಇದೆ. ಇಂಥ ಯತ್ನಾಳ್ ಅಂತ ಸಾಹೇಬರು ಈ ದೇಶದಲ್ಲಿ ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಹುಟ್ಟಬೇಕು. ಕೆಲವರಿಗೆ ಒಂದು ಕಾರ್ಯ, ಒಂದು ಇದಿದೆ, RSS ನ ಟೀಕೆ ಮಾಡೋದೇ ದೊಡ್ಡ ಉದ್ದೇಶ ಆಗಿದೆ. ಅದನ್ನ ನಿಲ್ಲಿಸಬೇಕು. ಆ ನಿಟ್ಟಿನಲ್ಲಿ ಯತ್ನಾಳ್ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈ ದೇಶವನ್ನು ಒಗ್ಗೂಡಿಸಲಿಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಒಂದು ದೊಡ್ಡ ಮೂವ್ಮೆಂಟ್ ಅನ್ನು ಮಾಡಿದರು. ಅದನ್ನು ನಾವು ಇವತ್ತು ಕೂಡ ನ್ಯಾಷನಲ್ ಇಂಟಗ್ರಿಟಿ ಡೇ ಅಂತ ಹೇಳಿ 31 ಅಕ್ಟೋಬರ್ ಅಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ದೇಶಕ್ಕೆ ಇನ್ನೊಬ್ಬರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಬೇಕಾಗಿದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ ಸನ್ಮಾನ ಯತ್ನಾಳ್ ಸಾಹೇಬರು.
ನಮ್ಮ ಸಂವಿಧಾನ ಬಹಳ ಪ್ರಖ್ಯಾತವಾದಂತಹ ಒಂದು ಸಂವಿಧಾನ. ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ ಸಂವಿಧಾನಗಳ ಅಂಶಗಳನ್ನ ನಮ್ಮ ಸಂವಿಧಾನ ಹೊಂದಿದೆ. ಈ ದೇಶದಲ್ಲಿ ಬದುಕಬೇಕಾದ್ರೆ ನೀವು ಈ ದೇಶದ ಕಾನೂನು, ಈ ದೇಶದ ನೆಲ, ಈ ದೇಶದ ಜಲ, ಇದಕ್ಕೆ ನೀವು ಗೌರವ ಕೊಡಬೇಕು ಅಂತಕ್ಕಂಥದ್ದೇ ನಮ್ಮ ಸಂವಿಧಾನ. ಇಂಥ ಒಂದು ಸಂದರ್ಭದಲ್ಲಿ ಹಲವಾರು ವಿಚಾರಗಳಲ್ಲಿ ನೋಡಿದಾಗ ಮನುಷ್ಯನ ಮಾನಸಿಕ ಕೆಲವು ತೊಂದರೆಗಳಿಂದ ನಮ್ಮ ದೇಶದಲ್ಲೂ ಕೂಡ ಕೆಲವು ಆಘಾತಕಾರಿ ವಿಚಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಶಾಂತಿ ಪ್ರಿಯರಾದಂಥ ದೇಶ ಈ ಭಾರತ ದೇಶ. East or west, India is the best. ಯಾವುದೇ ದೇಶಕ್ಕೆ ಹೋಗಿ ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ, ನಮ್ಮಲ್ಲಿರ್ತಕ್ಕಂಥ ಆಚಾರ ವಿಚಾರ ಎಲ್ಲೂ ಕೂಡ ನಿಮಗೆ ಕಾಣೋದಿಲ್ಲ. ಇವತ್ತು ಅರಬ್ ದೇಶಗಳಲ್ಲಿ ಕೂಡ ನಮ್ಮ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. UAE Narayana ಸ್ವಾಮಿ ಗುರುಕುಲ ಇದೆ. ಅರಬ್ ದೇಶದಲ್ಲಿ ಕೂಡ ಬಹಳಷ್ಟು ದೇವಸ್ಥಾನಗಳನ್ನು ಕಟ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಬಹಳಷ್ಟು ದೇವಸ್ಥಾನಗಳನ್ನು ಕಟ್ಕೊಂಡು ಅಲ್ಲಿಯವರು ನಮ್ಮ ಸಂಸ್ಕೃತಿಯನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ, ನಮ್ಮ ದೇಶದಲ್ಲಿ ಈ ರೀತಿಯ ತೊಂದರೆಗಳು ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರು ವ್ಯಕ್ತಿ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಟೊಂಕವನ್ನು ಕಟ್ಟಿ ಮುಂದೆ ಹೋಗ್ತಾ ಇದ್ದಾರೆ. ದಿನ ಅವರ ಮಾತುಗಳನ್ನ, ಇವನ್ ಅಸೆಂಬ್ಲಿಯಲ್ಲಿ ಅವರು ಆಡ್ತಕ್ಕಂಥ ಮಾತು, ಮತ್ತೆ ಸಾಮಾಜಿಕ ವೇದಿಕೆಗಳಲ್ಲಿ ಎಲ್ಲಿ ಹೋದರೂ ಕೂಡ ಅವರಿಗೆ ಜನ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ದೇಶವನ್ನ, ಈ ನೆಲವನ್ನ, ಈ ಜಲವನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಭವ್ಯಾತ್ಮ ಇವತ್ತು ನಮ್ಮಲ್ಲಿದ್ದಾರೆ. ಅವರು ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್. ನಿಮಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ರಾಜಕೀಯ ಕ್ಷೇತ್ರದಲ್ಲಿ ಇರೋದ್ರಿಂದ ಒಂದು ಜವಾಬ್ದಾರಿ, ಅದರ ಜೊತೆಗೆ ನಮ್ಮಂತ ಈ ದೇಶದ ಪ್ರತಿಯೊಬ್ಬ ನಾಗರಿಕರನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ತಮ್ಮಲ್ಲಿದೆ. ಶಿಷ್ಟರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ದುಷ್ಟರನ್ನ ಶಿಕ್ಷೆ ಮಾಡ್ತಕ್ಕಂಥದ್ದು ಕಾನೂನಿನ ವ್ಯವಸ್ಥೆ. ಆ ಕಾನೂನಿನ ವ್ಯವಸ್ಥೆಯನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಯಾರು ಈ ದೇಶದ ರಾಜನಾಗಿ ಇರ್ತೀರೋ ನಿಮ್ಮ ಕೈಯಲ್ಲಿ ಅದಷ್ಟು ಇರ್ತದೆ. ಸೊ ಆದ್ರಿಂದ ನಮ್ಮ ಮಲ್ಲೇಶ್ ಅವರು ಹೇಳಿದ್ರು ಮುಂದೆ ಮುಖ್ಯಮಂತ್ರಿ ಆಗಿ ಅಂತ ಹೇಳಿ. ಸೊ ಎಲ್ಲರ ಆಸೆ ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಆಳ್ತಕ್ಕಂಥ ದೊರೆ ಹೇಗಿರ್ಬೇಕು ಅಂತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಮನಸ್ಸಿನಲ್ಲಿರ್ತದೆ. ನಮ್ಮನ್ನು ಆಳ್ತಕ್ಕಂಥ ದೊರೆಗೆ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕು. ಬಹಳ ಎಕ್ಸ್ಪೆಕ್ಟ್ ಮಾಡ್ತೀವಿ ನಮ್ಮ ದೊರೆ ಹೇಗಿರ್ಬೇಕು ಅಂತಕ್ಕಂಥದ್ದು. ಸೊ ಆದ್ರಿಂದ ಇವತ್ತು ಸಮಾಜ ನಿಮ್ಮ ಹಿಂದೆ ಇದೆ. ನೀವು ಬರೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ನಿಮ್ಗೆ ಬರಲಿ ಅಂತಕ್ಕಂಥದ್ದನ್ನ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಮಾರು 78, 79 ನನ್ನ ಗಮನಕ್ಕೆ ಬಂದಂಥ ಕೇಸ್ಗಳನ್ನು ಈ ಸರ್ಕಾರ ಹಾಕು. ಆದರೆ ನಾವು ಎಲ್ಲಿನೂ ಈ ಸರ್ಕಾರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಿಲ್ಲ.
ನಾವು ಜನರ ಪರವಾಗಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಜೊತೆಗೆ ಹಿಂದುತ್ವ. ಇವತ್ತು ನಮ್ಮ ಮಂಜಣ್ಣ ಹೇಳಿದ್ರಲ್ಲ, ಬರೀ ಅಭಿವೃದ್ಧಿ ಆದ್ರೆ ಸಾಲದು. ನಾಳೆ ನೀವೆಲ್ಲ ಅಭಿವೃದ್ಧಿ ಮಾಡಿಟ್ರೆ ಅವ್ರ ಜನಸಂಖ್ಯೆ, ಅವ್ರ ಮೆಜಾರಿಟಿಯಾಗಿ ಹಿಂದೂಗಳು ಏನಾದರೂ ಮೈನಾರಿಟಿ ಆದ್ರೆ ಈ ದೇಶದಲ್ಲಿ ನೀವೇನು ಹೇಳ್ಕೊಂಡು ವೈಭವದಿಂದ ಜೀವನ ಮಾಡ್ತಾ ಇದ್ದಿರಲ್ಲ, ಭಾಳ ದೊಡ್ಡ ಮನೆ ಕಟ್ಟಿದ್ದೀನಿ, ನನ್ನ ಮಕ್ಕಳಿಗೆಲ್ಲ ದೊಡ್ಡ ದೊಡ್ಡ ಕಾರ್ ಕೊಡಿಸಿದ್ದೀನಿ, ಭಾಳ ಐಷಾರಾಮಿ ಜೀವನ ಮಾಡ್ತೀನಿ ಅನ್ನೋಂಥ ಏನು ಹಿಂದೂಗಳು ಇದಿರಲ್ಲ, ನಿಮ್ಮನ್ನೆಲ್ಲ ಒದ್ದು ಕಸ್ಕೊಂಡು ನಿಮ್ಮನ್ನ ಜೋಪಡಿ ಕಳಿಸ್ತಾರೆ. ಇದನ್ನು ನೀವು ಎಚ್ಚರದಿಂದ ಇವತ್ತು ನಮ್ಮ ಸಮಾಜ ಒಂದಾಗಬೇಕಾಗಿದೆ. ಬಿಹಾರದಲ್ಲಿ ಮೊನ್ನೆ ಚುನಾವಣೆ ಆಯಿತು. ಅಲ್ಲಿ ಆಶ್ವಾಸನೆ ಕೊಟ್ಟಿದ್ದೇನೆಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಒಂದು ಸರ್ಕಾರಿ ನೌಕರಿ ಕೊಡ್ತೇನೆ ಅಂತ ಹೇಳಿದ್ರು. ಯಾರು? ಲಾಲೂ ಪ್ರಸಾದ್ ಮಗ. ಆದ್ರೆ ಅಲ್ಲಿ ಜನ ಅದಕ್ಕೆ ಅದು ಆಗಲಾರಂತ ಕೆಲಸ. ಪ್ರತಿಯೊಂದು ಕುಟುಂಬಕ್ಕೆ ಒಂದು ನೌಕರಿ ಕೊಡ್ತೀವಿ ಅನ್ನೋಂಥದ್ದು ಇದು ಯಾರು ಆದ್ರೂ ಆಗಲಾರಂತ ಕೆಲಸ. ಆ ದುರ್ದೈವ ಅಂದ್ರೆ ಕರ್ನಾಟಕದಲ್ಲಿ ಇವತ್ತು 2,13,000 ಸರ್ಕಾರಿ ಹುದ್ದೆಗಳ ಖಾಲಿ ಇದೆ, ಇನ್ನೂ ತುಂಬ್ತಾ ಇಲ್ಲ. ಅದಕ್ಕಿಂತ ದುರ್ದೈವ ಏನಂದ್ರೆ ಜಮೀರ್ ಅಹಮದ್ ಖಾನ್ ಮೊನ್ನೆ 400 ಮುಸ್ಲಿಂ ಯುವಕರಿಗೆ PSI training ಕೊಟ್ಟ. ಆದ್ರೆ ಇದನ್ನು ಯಾರು ಕೇಳುವುದಿಲ್ಲ. ಇವತ್ತು SC ST ಜನಾಂಗದವರು ನಿಮಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು? ಹಿಂದುಳಿದ ನಾಯಕರು ತಿಳ್ಕೊಂಡಂತ ಮುಖ್ಯಮಂತ್ರಿಗಳು ಹಿಂದುಳಿದ ಜನಾಂಗದವರಿಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು? ಇವತ್ತು 400 PSI ಹುದ್ದೆಗೆ ಏನು PSI ಏನು ಯುವಕರೆಲ್ಲ ಮುಸ್ಲಿಮರಿಗೆ ಕೊಡುವಂಥದ್ದು ಇವತ್ತಾಯಿತು. ನೋಡಿ, ಅವ್ರು ಎಷ್ಟು ಸ್ಪೀಡ್ ಅದೇ. ಒಂದೊಂದು ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ PSI ಬಂದು ಕೂತ್ರೆ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ನಾಳೆ ಏನಾದರೂ ಹಿಂದೂ ಮುಸ್ಲಿಂ ಗಲಾಟೆ ಆದರೆ ನಿಮ್ಮ ರಕ್ಷಣೆಗೆ ಆ ಮುಸ್ಲಿಂ ಅಧಿಕಾರಿ ಇರುವುದಿಲ್ಲ. ಅವನೇ ಪ್ರಚೋದನೆ ಕೊಟ್ಟು ಎಲ್ಲೋ ಒಬ್ಬರೊಬ್ಬ ಮುಸ್ಲಿಂ ಅಧಿಕಾರಿ ಇರ್ಬೋದು. ಆದರೆ 99% ಹೇಳ್ತಾ ಇದ್ದೀನಿ, ಇವತ್ತೇನು ಈ ಸರ್ಕಾರ ಯಾವ ರೀತಿ ಹೊಂಟಿದೆ ಅಂದರೆ, ಈ ರಾಜ್ಯದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಉರ್ದು ಶಾಲೆಗಳಿಗೆ ಮದ್ರಸಾಗಳಿಗೆ ಬೇಕಾದ ಹಣ ಕೇಳಿ ನಾನು ಕೊಡ್ತೀನಿ, ಆದರೆ ಕನ್ನಡ ಶಾಲೆಗಳಿಗೆ ಇವತ್ತು ಹಣದ ಕೊರತೆ ಇದೆ ಅಂತ ನನ್ನ ಉತ್ತರದಲ್ಲಿ ನಾವು ಕೇಳ್ತೀವಿ. ಪ್ರತಿ ಸಲ ವಿಧಾನಸಭೆ ಒಟ್ಟು ಕರ್ನಾಟಕದಲ್ಲಿ ಎಷ್ಟು ಪ್ರಾಥಮಿಕ ಶಾಲೆ ಅದಾವು, ಎಷ್ಟು ಕಟ್ಟಡ ಅದಾವು, ಎಷ್ಟು ಟೀಚರು ಅಪಾಯಿಂಟ್ಮೆಂಟ್ ಮಾಡಿಕೊಡ್ರಿ ಅಂತ ಎಲ್ಲ. ಅದಕ್ಕೆ ಒಂದೇ ಒಂದು ಉತ್ತರ, ಆರ್ಥಿಕ ಆರ್ಥಿಕ ಒಂದು ಇದು ವ್ಯವಸ್ಥೆ ನೋಡಿಕೊಂಡು ನಾವು ಈ ಶಾಲಾ ಕಟ್ಟಡ ಕಟ್ತೀವಿ. ನೇಮಕಾತಿಗಳು ಶಿಕ್ಷಕರು ಕೇಳಿದ್ರೆ ಇದೇ ಉತ್ತರ. ಆದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಒಂದೇ ಕಮ್ಯುನಿಟಿಗೆ 10,000 ಕೋಟಿ ರೂಪಾಯಿ ನಾನು ಕೊಡ್ತೇನೆ ಅಭಿವೃದ್ಧಿಗಾಗಿ. ಹಂಗಾದ್ರೆ ದೇಶದಲ್ಲಿ, ರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಉಳಿದ ಯಾವ ಜನಾಂಗದವ್ರಿಗೆ ಹೋಟೆ ಯಾಕಿಲ್ಲ? ಅಥವಾ ಈ ಹೋಟಿಗೆ, ಹಿಂದೂಗಳ ಹೋಟಿಗೆ ಏನು ಬೆಲೆನೇ ಇಲ್ಲ? ಹೆಂಗಾದ್ರೂ ನಮ್ಗೆ ಹಾಕ್ತಾರೆ, ನಾವು ಜಾತಿ ಹೇಳ್ಕೊಂಡು ಬರ್ತೀವಿ. ಯಾರು ಮಾತು ಮಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ಮಾತಾಡ್ತಾರೆ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ನಿಧನ ಆದಾಗ ದಿಲ್ಲಿಯಲ್ಲಿ ಒಂದು 10 ಫೂಟು ಬಾಯ್ 10 ಫೂಟ್ ಜಾಗ ಕೊಡಲಿಲ್ಲ. ಅವರನ್ನ ಮುಂಬೈಗೆ ತರಬೇಕಾಯ್ತು. ಈ ಸ್ಪೀಕರ್ ಇದ್ರಲ್ಲ ರಮೇಶ್ ಕುಮಾರ್ ವಿಧಾನಸಭೆಯಲ್ಲಿ ಹೇಳಿದ್ರು, ಅವ್ರು ಹೇಳಿದ್ರು, ಕಾಂಗ್ರೆಸ್ಸಿನ ವ್ಯಕ್ತಿನೇ ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂದಿನ ಪ್ರಧಾನಮಂತ್ರಿ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆ ಮಾಡಲಿಕ್ಕೆ ಜಾಗ ಕೊಡಲಿಲ್ಲ. ಅಷ್ಟೇ ಅಲ್ಲ, ಅವರ ಪಾರ್ಥಿವ ಶರೀರವನ್ನ ದಿಲ್ಲಿಯಿಂದ ಮುಂಬೈಗೆ ಶಿಫ್ಟ್ ಮಾಡಕ್ಕೂ ಸಹ ಸರ್ಕಾರದಿಂದ ಹಣ ಕೊಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರನ್ನ ಮಾರಿ ಏರ್ ಇಂಡಿಯಾಕ್ಕೆ ಹಣ ತುಂಬಿ ಇವತ್ತು ಪಾರ್ಥಿವ ಶರೀರ ತರುವಂಥ ಪರಿಸ್ಥಿತಿ ಈ ದೇಶದ ಸಂವಿಧಾನ ಬರೆದಂಥವ್ರಿಗೆ ಆಗಿದೆ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳ್ತಾರೆ, ನನ್ನ ಸಂವಿಧಾನವನ್ನ ಈ ಮುಸ್ಲಿಮರು ಯಾವ ಕಾಲಕ್ಕೂ ಒಪ್ಪುವುದಿಲ್ಲ, ಯಾಕಂದ್ರೆ ಅವರಿಗೆ ಧರ್ಮ ಮುಖ್ಯ, ದೇಶ ಮುಖ್ಯ ಅಲ್ಲ. ಅವ್ರು ಅವಾಗಲೇ ಕರೆ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕ ಬರೆದರು, the partition of Pakistan, ಒಂದು ಭಾರತ ಮತ್ತು ಪಾಕಿಸ್ತಾನದ ಬಗ್ಗೆ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಬರ್ತಾರೆ. ಅಂದ್ರೆ ಗಾಂಧಿ ಮತ್ತು ನೆಹರುಗೆ ನಿಜವಾಗಿಯೂ ಭಾರತ ಸುರಕ್ಷಿತ ಇರಬೇಕಾಗಿದ್ರೆ ಮುಂದಿನ ದಿವಸಗಳಲ್ಲಿ ಭಾರತದಲ್ಲಿ ಎಲ್ಲರೂ ಶಾಂತದಿಂದ ನೆಮ್ಮದಿಯಿಂದ ಜೀವನ ಮಾಡಬೇಕಾಗಿದ್ರೆ ಭಾರತದಲ್ಲಿರುವಂತಹ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸಬೇಕು, ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರಬೇಕು. ಇಲ್ಲದೆ ಹೋದರೆ ಭಾರತದಲ್ಲಿ ಈ ಮುಸ್ಲಿಮರು ಎಂದು ಭಾರತದ ಸಂವಿಧಾನವಾಗಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವವಾಗಲಿ ಒಪ್ಪುವುದಿಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ದಾರೆ. ಬಂಧುಗಳೇ, ಇವತ್ತು ನಾವೆಲ್ಲ ಕಣ್ಣೀರು ನೋಡ್ತಾ ಇದ್ದೀವಿ.